ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾಳೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ sabbakki idli ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದನ್ನು ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಸೇಮ್ ಒಂದು ಗ್ಲಾಸಲ್ಲಿ ಮೊಸರು ತೊಗೊಂಡಿದ್ದೀನಿ. ಇನ್ನು ಟೋಟಲಿ ನಾನು ಒಂದೂವರೆ ಗ್ಲಾಸಷ್ಟು ಮೊಸರು, ಒಂದೂವರೆ ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ. ಇವಾಗ ಫಸ್ಟ್ ಮೊಸರು ಹಾಕ್ಕೊಂಡೆ ಒಂದು ಗ್ಲಾಸಷ್ಟು, ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಅದಕ್ಕೆ ಇವಾಗ ಒಂದು ಗ್ಲಾಸಷ್ಟು ಸಬ್ಬಕ್ಕಿ ತೊಗೊಳ್ತಾ ಇದ್ದೀನಿ. ನೀವು ನೈಲಾನ್ ಸಬ್ಬಕ್ಕಿ ತೊಗೊಂಡ್ರೆ ತುಂಬ ಒಳ್ಳೆಯದು, ಚೆನ್ನಾಗಿ ಇನ್ನೂ ಚೆನ್ನಾಗಿರುತ್ತೆ. ನಾವು ಮಾಮೂಲಿ ಸಬ್ಬಕ್ಕಿನ ತೊಗೊಂಡಿದ್ದೀವಿ, ಅದನ್ನು ಕೂಡ ಒಂದು ಗ್ಲಾಸಷ್ಟು ಹಾಕಿದೆ. ಸೇಮ್ ಗ್ಲಾಸಲ್ಲೇ ನಾನು ಮೊಸರು, ರವೆ ಮತ್ತು ಸಬ್ಬಕ್ಕಿ ಮೂರನ್ನು ಹಾಕಿರೋದು. ಇವಾಗ ಒಂದು ಗ್ಲಾಸ್ ಸಬ್ಬಕ್ಕಿಗೆ ಒಂದು ಗ್ಲಾಸಷ್ಟು ರವೆಯನ್ನು ತೊಗೊಂಡಿದ್ದೀನಿ. ಇಡ್ಲಿ ಮಾಡೋಕ್ಕೆ ಯೂಸ್ ಮಾಡ್ತಾರಲ್ಲ ಆ ರವೆ, ಹುರಿದು ಏನೂ ಮಾಡಿಲ್ಲ, ಹಾಗೇನೆ ರಾ ಆಗಿ ಹಾಕ್ಕೊಳ್ತಾ ಇದ್ದೀನಿ. ಸಬ್ಬಕ್ಕಿ ಕೂಡ ಹಾಗೇನೆ ಹಾಕ್ಕೊಂಡಿದ್ದು. ಇವಾಗ ಸಬ್ಬಕ್ಕಿ, ರವೆ, ಮೊಸರು, ಉಪ್ಪು ಎಲ್ಲವನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಫಸ್ಟು ಸ್ವಲ್ಪನೇ ಹಾಕಿರೋದ್ರಿಂದ ಹಾಗೇನೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಾದ ನಂತರ ಎಷ್ಟು ಬೇಕೋ ಅಷ್ಟು ನಾವು ಮೊಸರಾಗಲಿ ನೀರಾಗಲಿ ಸೇರಿಸ್ಕೊಳ್ಬೋದು. ಟೋಟಲಿ ನಾವು ಒಂದು ಕಪ್ಗೆ ಮೂರು ಕಪ್ನಂತೆ ಇಲ್ಲಿ ಸೇರಿಸ್ಕೊಂಡಂಗಾಗಿದೆ. ಅಂದರೆ ಒಂದೂವರೆ ಕಪ್ಪಷ್ಟು ಮೊಸರು, ಹಾಗೆ ಒಂದೂವರೆ ಕಪ್ಪಷ್ಟು ನೀರು. ಒಂದು ಸಲ ಇವಾಗ ಮಿಕ್ಸ್ ಎಲ್ಲ ಮಾಡ್ಕೊಂಡಾಯಿತು. ಇವಾಗ ಇನ್ನೊಂದು ಅರ್ಧ ಕಪ್ ಮೊಸರಿಗೆ ಇನ್ನೊಂದು ಅರ್ಧ ಕಪ್ಪಷ್ಟು ನೀರು ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಇಡ್ಲಿ ಹಿಟ್ಟು ಯಾವ ರೀತಿ ಇರಬೇಕೋ ಆ ಟೆಕ್ಸ್ಚರಲ್ಲಿ ಇದ್ರಾಯಿತು. ಮೊಸರು ಸ್ವಲ್ಪ ಹುಳಿ ಇದ್ರೇ ಚೆನ್ನಾಗಿರುತ್ತೆ, ಅಂದರೆ ಸೋಡಾ ಏನು ಹಾಕಲ್ಲ ನಾವು ಇದಕ್ಕೆ, ಅದಕ್ಕೋಸ್ಕರ. ಇವಾಗ ನೋಡಿ ಸ್ವಲ್ಪ ಗಟ್ಟಿ ಅನ್ನಿಸ್ತು, ಇನ್ನೊಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡೆ. ಟೋಟಲಿ ನಾನು ಒಂದೂವರೆ ಕಪ್ಪಷ್ಟು ಮೊಸರು, ಒಂದೂವರೆ ಕಪ್ಪಷ್ಟು ನೀರನ್ನು ಹಾಕಿ ಕಲಸಿ ಇಟ್ಟೆ. ಮೊಸರು, ರವೆ ಹಾಗೆಯೇ ಸಬ್ಬಕ್ಕಿ ಎಲ್ಲ ಸೇರಿಸಿ ಇದನ್ನು ಓವರ್ ನೈಟ್ ಬಿಟ್ಟರೆ ಬೆಳಗ್ಗೆ ಎದ್ದು ಮಾಮೂಲಿಯಾಗಿ ಇಡ್ಲಿ ಯಾವ ರೀತಿ ಮಾಡ್ಕೊಳ್ತೀವೋ ಅದೇ ರೀತಿ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಗಟ್ಟಿ ಆದರೆ ನೀರು ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಸರಿಯಾಗಿದ್ದರೆ ಹಾಗೇ ಮಾಡ್ಕೊಳ್ಬೋದು. ಉಪ್ಪು ಕೂಡ ಆಲ್ರೆಡಿ ಸೇರಿಸಾಗಿದೆ. ನಾವು ಬೆಳಗ್ಗೆ ನಾನು ಏಳು ಅಷ್ಟರಲ್ಲೇ ಅಮ್ಮ ಇಡ್ಲಿ ಮೌಲ್ಡ್ಗೆ ಹಾಕಿ ಈ ರೀತಿ ಮಾಡಿಟ್ಟಿದ್ರು. ಈ ರೀತಿ ಇಡ್ಲಿ ಪಾತ್ರೆ ಇರೋದ್ರಿಂದ ಈ ಥರ ಕಪ್ಸ್ ಕೂಡ ಬರುತ್ತೆ, ಕಪ್ಸಲ್ಲೆಲ್ಲ ಹಾಕಿ ಇವಾಗ ರೆಡಿ ಮಾಡಿಟ್ಟಿದ್ರು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ತುಂಬ ಈಸಿ, ಟೇಸ್ಟಿಯಾಗಿ ಕೂಡ ಇರುತ್ತೆ, ಕ್ವಿಕ್ಕಾಗಿ ಕೂಡ ಮಾಡ್ಕೊಳ್ಬೋದು. ಅದು ನೆನೆಸೋ ಅವಶ್ಯಕತೆ ಅಂದರೆ ಮುಂಚೆನೇ ನೆನೆಸಿ ರುಬ್ಬಿ ಎಲ್ಲ ಮಾಡೋ ಅವಶ್ಯಕತೆ ಇರೋದಿಲ್ಲ. ಒಮ್ಮೆ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಟಿಫಿನ್ ಎಲ್ಲ ಆದಮೇಲೆ ನಾನಿವಾಗ ಒಂದು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೋಸ್ಕರ ನೆಟ್ವರ್ಕ್ ಎಲ್ಲಿ ಬರುತ್ತೋ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಮ್ಮ ಮನೆ ಹತ್ರಂತೂ ಇಲ್ಲಿ ನೆಟ್ವರ್ಕ್ ಬರಲ್ಲ, ಅಮ್ಮನ ಮನೆ ಹತ್ರ. ಹಾಗಾಗಿ ನೆಟ್ವರ್ಕ್ಗೆ ಒಂದು ಅರ್ಧ ಕಿಲೋಮೀಟರ್ ನಡ್ಕೊಂಡು ಹೋಗಬೇಕಾಗತ್ತೆ. ಸೊ ಅಲ್ಲಿಗೆ ಹೋಗಿ ಇವಾಗ ಒಂದು ವೀಡಿಯೋ ಅಪ್ಲೋಡ್ ಮಾಡಿ ಬರ್ತಾ ಇದ್ದೀನಿ. ಅದಾದ ನಂತರ ಒಂದು ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಇದು ಏನೋ ಮಾಡೋಕ್ಕೆ ಹೋಗಿ ಲಾಸ್ಟಲ್ಲಿ ಏನೋ ಆಯಿತು. ಇವತ್ತು ಖರ್ಜೂರದ ಬರ್ಫಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೋಸ್ಕರ ಒಂದು ಅರ್ಧ ಕೆ ಜಿಯಷ್ಟು ಖರ್ಜೂರ ಹಾಗೆ ಒಂದು ಕಾಲು ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀವಿ. ಕೆಲವೊಬ್ಬರು ಅರ್ಧ ಕೆ ಜಿ ಖರ್ಜೂರ ಅರ್ಧ ಕೆ ಜಿ ಬೆಲ್ಲ ಎಲ್ಲ ಹಾಕ್ಕೊಳ್ತಾರೆ, ಬಟ್ ನಾವು ಸ್ವಲ್ಪ ಕಮ್ಮಿನೇ ಸ್ವೀಟ್ ಇರಲಿ ಅಂತ ಅಂದ್ಕೊಂಡಿದ್ದು. ಬಟ್ ಆದರೂ ಕೂಡ ಚೆನ್ನಾಗಿ ಸ್ವೀಟ್ ಆಯಿತು. ಖರ್ಜೂರದ ಬೀಜನೆಲ್ಲ ತೆಗೆದ್ಬಿಟ್ಟು ಈ ರೀತಿ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀವಿ. ಸೀಡ್ಲೆಸ್ ಕೂಡ ನೀವು ತೊಗೊಳ್ಬೋದು, ಡೈರೆಕ್ಟಾಗಿ ಹಾಕ್ಬೋದು ಅದನ್ನಾದರೆ.
ಇವಾಗ ಬೆಲ್ಲ ಇದು ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಇದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಕಾಯಿಸ್ಕೊಳ್ಬೇಕು. ಪಾತ್ರೆ ಬಿಸಿ ಆಗ್ತಿದ್ದಂಗೆ ಎಲ್ಲನೂ ಕೂಡ ನೀಟಾಗಿ ಕರ್ಕೊಳ್ಳುತ್ತೆ, ನಾವು ಕರಗುತ್ತೆ. ಅದಕ್ಕೋಸ್ಕರ ನಾವು ನೀರೆಲ್ಲ ಏನೂ ಹಾಕೋ ಅವಶ್ಯಕತೆ ಇರೋದಿಲ್ಲ. ನೋಡಿ, ನನ್ನ ಕೇಳಿದ್ರೆ ನೀವು ನಿಮ್ಮ ಸ್ವೀಟ್ಗೆ ಅನುಸಾರವಾಗಿ ಬೆಲ್ಲವನ್ನು ಹಾಕಿ. ನನಗೇನು ಅಷ್ಟೊಂದು ಜಾಸ್ತಿ ಇಷ್ಟ ಆಗಲ್ಲ, ಬಟ್ ಇಷ್ಟಕ್ಕೇ ತುಂಬ ಸ್ವೀಟೇ ಆಗಿತ್ತು ಇದು, ಕಾಲು ಕೆ ಜಿ ಹಾಕಿದ್ರೂ ಕೂಡ. ಇದಕ್ಕೆ ಒಂದು ತೆಂಗಿನಕಾಯಿಯ ಒಂದು ಭಾಗದಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಂಡಿದ್ದೀವಿ. ಹಾಗೆಯೇ ಫ್ಲೇವರ್ಗೋಸ್ಕರ ಇಲ್ಲಿ ಏಲಕ್ಕಿಯನ್ನು ಕೂಡ ಪೌಡ್ರ್ ಮಾಡಿ ಹಾಕ್ಕೊಳ್ಬೇಕು. ಇವೆಲ್ಲವನ್ನು ಕೂಡ ಒಂದು ರೌಂಡ್ ಮಿಕ್ಸಿನಲ್ಲಿ ತಿರುಗಿಸೋದ್ರಿಂದ ನಾವು ಡೈರೆಕ್ಟಾಗಿ ಏಲಕ್ಕಿ ಪೌಡ್ರ್ ಹಾಕ್ದೇನೆ ಏಲಕ್ಕಿ ಬೀಜವನ್ನೇ ಹಾಕಿ ಇದಕ್ಕೆ ಸ ಒಂದು ರೌಂಡ್ ಮಿಕ್ಸಿನಲ್ಲಿ ತಿರುಗಿಸ್ಕೊಳ್ತೀವಿ. ಇವಾಗ ನೋಡಿ, ಬೆಲ್ಲ ಕೂಡ ನೀಟಾಗಿ ಕರಗಿದೆ. ಹಾಗೆಯೇ ಮಿಕ್ಸಿನಲ್ಲಿ ತೆಂಗಿನಕಾಯಿ ಮತ್ತು ಏಲಕ್ಕಿನ ಒಂದು ರೌಂಡ್ ತಿರುಗಿಸಿ ಹಾಕ್ಕೊಂಡಿದ್ದೀವಿ. ನೀರೆಲ್ಲ ಏನೂ ಹಾಕಬಾರ್ದು, ಹಾಗೆಯೇ ರುಬ್ಬಿ ಹಾಕುವಂಥದ್ದು. ಇದನ್ನು ಕೂಡ ಸೇರಿಸ್ಕೊಂಡು ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾವುದೇ ರೀತಿಯ ನೀರೆಲ್ಲ ಸೇರಿಸಬಾರ್ದು. ನೋಡಿ, ಚೆನ್ನಾಗಿ ಎಲ್ಲ ಮಿಕ್ಸ್ ಆಯಿತು. ಈ ಟೈಮಲ್ಲಿ ಸ್ವಲ್ಪ ಸ್ವಲ್ಪನೇ ತುಪ್ಪ ಸೇರಿಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ಕೊಂಡೆ. ನಿಮಗೆ ನೋಡ್ತಾ ನೋಡ್ತಾ ಗೊತ್ತಾಗತ್ತೆ. ಇವಾಗ ಇನ್ನೊಂದು ಹತ್ತು ನಿಮಿಷ ಸೇ ಆದಮೇಲೆ ನೋಡಿ ಈ ಥರ ಆಗಿರುತ್ತೆ, ಚೆನ್ನಾಗೆಲ್ಲ ಮ್ಯಾಶ್ ಆಗಿರುತ್ತೆ. ನಾನು ತುಪ್ಪ ಹಾಕಿ ಇದರಲ್ಲೇ ಹುರ್ಕೊಳ್ಳೋದ್ರಿಂದ ಡ್ರೈ ಅಂದರೆ ಗೋಡಂಬಿ ಬಾದಾಮಿ ಎಲ್ಲವನ್ನು ಕೂಡ ಡೈರೆಕ್ಟಾಗಿ ಸೇರಿಸ್ತಾ ಇದ್ದೀನಿ. ಇಲ್ಲ ಅಂತಂದರೆ ಹುರ್ಕೊಂಡು ಕೂಡ ಸೇರಿಸ್ಕೊಳ್ಬೋದು, ತುಪ್ಪದಲ್ಲಿ ಮುಂಚೆನೇ ಫ್ರೈ ಮಾಡಿ ಕೂಡ ಸೇರಿಸ್ಬೋದು. ನಾನು ಇನ್ನೊಂದು ಸ್ವಲ್ಪ ಕಾಸೋದಿರೋದ್ರಿಂದ ತುಪ್ಪದ ಜೊತೆಗೆ ಅದು ಕೂಡ ರೋಸ್ಟ್ ಆಗತ್ತೆ ಅಂತ ಹಾಗೇ ಸೇರಿಸ್ಕೊಳ್ತಾ ಇದ್ದೀನಿ. ಗೋಡಂಬಿ ಮತ್ತು ಬಾದಾಮಿನ ಹಾಕ್ತಾ ಇದ್ದೀನಿ. ಖರ್ಜೂರ ಆಲ್ರೆಡಿ ಇದೆ. ಇವೆಲ್ಲವನ್ನು ಸೇರಿಸಿ ಇನ್ನೊಮ್ಮೆ ತುಪ್ಪ ಕರಗಿದ ಮೇಲೆ ಈ ಮಿಶ್ರಣದ ಜೊತೆಗೆ ಇವೆಲ್ಲವನ್ನು ಕೂಡ ಇನ್ನೊಂದು ಐದು ನಿಮಿಷ ಕಾಯಿಸ್ತೀನಿ. ಇಲ್ಲಿ ತನಕ ಎಲ್ಲವೂ ಕೂಡ ಪರ್ಫೆಕ್ಟಾಗಿ ಬಂದಿತ್ತು ನೀಟಾಗಿ. ಇನ್ನೊಂದು ನೆಕ್ಸ್ಟ್ ಕ್ಲಿಪ್ಪಿಂಗ್ಸ್ ಕೂಡ ನೀವು ನೋಡ್ಬೋದು. ಅಷ್ಟಕ್ಕೆ ನಾವು ಆಫ್ ಮಾಡಬೇಕಾಗತ್ತೆ. ಇವಾಗ ನೋಡಿ, ತುಪ್ಪ ಕೂಡ ಕರಗಿದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಗೋಡಂಬಿ ಮತ್ತು ಬಾದಾಮಿ ಕೂಡ ಇದರಲ್ಲೇ ಹುರ್ಕೊಳ್ಳುತ್ತೆ.
ಚೆನ್ನಾಗಿ ನೋಡಿ, ತುಪ್ಪ ಎಲ್ಲ ಈ ಥರ ಬಿಟ್ಕೊಂಡಿದೆ. ಇಷ್ಟೊಂದು ಹಾಕೋ ಅವಶ್ಯಕತೆ ಇಲ್ಲ, ಒಂದೊಂದು ಸಲ ಜಾಸ್ತಿ ಹೀರ್ಕೊಳ್ಳುತ್ತೆ, ಒಂದೊಂದು ಸಲ ಕಮ್ಮಿ ಬೇಕಾಗತ್ತೆ. ಚೆನ್ನಾಗಿ ನೋಡಿ, ಹಿಂಗೆ ಮಾಡಿದಾಗ ಒಟ್ಟಿಗೆ ಹಿಂಗೆ ಬರ್ತಾ ಇದೆ ನೋಡಿ. ಪಾತ್ರೆಗೆ ಎಲ್ಲೂ ಅಂಟ್ಕೊಳ್ತಾ ಇಲ್ಲ, ಒಂದೇ ಮುದ್ದೆ ಥರ ಆಗ್ತಾ ಇದೆ. ಇಷ್ಟ ಆದರೆ ಸಾಕು.
ನಾನು ಇಷ್ಟಾದರೆ ಸಾಕು ಅಂತ ಅಂದ್ಕೊಂಡು ಗ್ಯಾಸ್ ಆಫ್ ಮಾಡಿದ್ದೀನಿ ಅಂತ ಅಂದ್ಕೊಂಡೆ. ಬಟ್ ಇನ್ನೂ ಒಂದೆರಡು ನಿಮಿಷ ಗ್ಯಾಸ್ ಆನ್ ಆಗೇ ಇತ್ತು, ಹಾಗಾಗಿ ಸ್ವಲ್ಪ ಹಾರ್ಡಾಗೋಯ್ತು. ನೀವು ಇಷ್ಟಕ್ಕೇ ಸ್ಟವನ್ನು ಆಫ್ ಮಾಡಿ. ಟೇಸ್ಟಲ್ಲೇನೂ ಡಿಫ್ರೆಂಟ್ ಆಗಿಲ್ಲ, ಸ್ವಲ್ಪ ಗಟ್ಟಿ ಜಾಸ್ತಿನೇ ಆಯಿತು ಅಂತ ಹೇಳ್ಬೋದು. ನಾನು ಗ್ಯಾಸ್ ಆನ್ ಮಾಡಿ ಬಿಟ್ಟಿರೋದ್ರಿಂದ ಮಿಸ್ಸಾಗಿ ನಾನು ಆಫ್ ಮಾಡಿದ್ದೀನಿ ಅಂದ್ಕೊಂಡು ಆನ್ ಮಾಡೇ ಇಟ್ಟಿದ್ದೆ. ಅದಾದ ನಂತರ ನೋಡಿ, ಒಂದು ಪ್ಲೇಟಲ್ಲಿ ಆವಾಗೇನು ಅದರ ಎಫೆಕ್ಟ್ ಅಷ್ಟು ಗೊತ್ತಾಗಲಿಲ್ಲ, ಆಮೇಲೆ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಗೊತ್ತಾಯಿತು. ಈ ರೀತಿ ಒಂದು ಪ್ಲೇಟಲ್ಲಿ ಹಾಕಿ ನೀಟಾಗಿ ಕಟ್ ಮಾಡಿದ್ರೆ ಖರ್ಜೂರದ ಬರ್ಫಿ ರೆಡಿ ಆಗುತ್ತೆ. ಮುಂಚೆ ಹೇಳ್ದಂಗೆ ಟೂ ಮಿನಿಟ್ಸ್ ಮುಂಚೆನೇ ನೀವು ನಾನು ತೋರಿಸಿದ ಕನ್ಸಿಸ್ಟೆನ್ಸಿಲಿ ಆಫ್ ಮಾಡಿಬಿಡಿ. ನೋಡಿ, ಇವಾಗ ಈ ರೀತಿ ಪೀಸ್ಗಳನ್ನಾಗಿ ಮಾಡಿದೆ ಸ್ವಲ್ಪ ಬಿಸಿ ಇದ್ದಾಗೇ.
ತಣ್ಣಗಾದ್ಮೇಲೆ ತುಂಬ ಗಟ್ಟಿಯಾಗೋಯ್ತು ಇದು, ಸಿಕ್ಕಾಪಟ್ಟೆ ಜಾಸ್ತಿನೇ ಗಟ್ಟಿಯಾಗೋಯ್ತು. ಇಷ್ಟೊಂದೆಲ್ಲ ಗಟ್ಟಿ ಆಗಬಾರ್ದಿತ್ತು. ಹಾಗಾಗಿ ಜಸ್ಟ್ ಒಂದ್ಸಲ ಪಾತ್ರೆ ಬಿಟ್ಟು ಬರ್ತಾ ಇದೆ ಅನ್ನೋ ಟೈಮಲ್ಲೇ ನೀವು ಅದನ್ನು ತೆಗೆದು ಪ್ಲೇಟಲ್ಲಿ ಹರಡಿ ಕಟ್ ಮಾಡ್ಕೊಳ್ಳಿ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಅದಾದ ನಂತರ ಅವತ್ತು ನಮ್ಮ ಇನ್ನೊಬ್ಬರು ರಿಲೇಷನ್ ಕೂಡ ಬಂದಿದ್ದರು. ಇವರು ಆಲ್ಮೋಸ್ಟ್ ನನ್ನ ಇನ್ನೊಂದು ತವರು ಮನೆ ಅಂತಲೇ ಹೇಳ್ಬೋದು. ನಾವು ಮುಂಚೆ ಇವ್ರ ಮನೆ ಹತ್ರನೇ ಇದ್ದಿದ್ದು. ಆವಾಗ ತುಂಬ ನಮ್ಮ ಸಂಬಂಧ ತುಂಬ ಚೆನ್ನಾಗಿತ್ತು. ಅದು ಇವಾಗಲೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಶೇಖರಣ್ಣ, ಶೈಲಕ್ಕ, ಅವರ ಮಗ, ಅತ್ತೆ ಎಲ್ಲರೂ ಕೂಡ ನಮಗೆ ತುಂಬ ಬೇಕಾದವರು. ಒಂಥರ ನನ್ನ ಇನ್ನೊಂದು ತವರು ಮನೆ ಅಂತಲೇ ಹೇಳಿದ್ನಲ್ವ, ಅದೇ ರೀತಿಯಾಗಿ ಇದೆ ಅಂತಲೇ ಹೇಳ್ಬೋದು. ಅವರು ಕೂಡ ಇವತ್ತು ಬಂದಿದ್ದರು. ಅದಾದ ನಂತರ ಇವತ್ತು ಬಾಣಂತಿಯರಿಗೆ ಮಾಡುವಂತಹ ಇನ್ನೊಂದು ಮೆಂತ್ಯ ಮದ್ದು. ಬೆ ಮೆಂತ್ಯವನ್ನು ಇಲ್ಲಿ ಬೇಯಿಸ್ಕೊಂಡಿದ್ದಾರೆ, ಅದನ್ನು ನೀಟಾಗಿ ಈ ರೀತಿ ರುಬ್ಕೊಂಡಿದ್ದಾರೆ. ತೆಂಗಿನಕಾಯಿ ಹಾಲನ್ನು ಕೂಡ ಸೇರಿಸ್ತಾರೆ, ಅಂದರೆ ತೆಂಗಿನಕಾಯಿ ರುಬ್ಬಿ ಅದರ ಅದನ್ನು ಕೂಡ ಸೇರಿಸ್ಕೊಳ್ತಾರೆ. ಬಟ್ ಇವತ್ತು ಬರೀ ಹಾಲಲ್ಲೇ ಕೂಡ ಮಾಡ್ಬೋದು. ಇವಾಗ ಇದಕ್ಕೆ ಬೆಲ್ಲ, ಮೆಂತ್ಯ ರುಬ್ಬಿದ ತಕ್ಷಣ ಇದಕ್ಕೆ ಬೆಲ್ಲ ಮತ್ತು ಹಾಲು ಎಲ್ಲ ಹಾಕಿ ಸ್ವಲ್ಪ ಕಾಯಿಸಿ ಕೊಡುವಂಥದ್ದು. ಕಾಯಿಸಿ ಬೇಕಿದ್ದರೂ ಕೊಡ್ಬೋದು, ಹಾಗೆ ಬೇಕಿದ್ದರೂ ಕೊಡ್ಬೋದು. ಇದು ರೆಡಿ ಆಗುತ್ತೆ. ಇದು ಬಾಣಂತಿಯರಿಗೆ ಕೊಡುವಂತಹ ಮೆಂತ್ಯ ಮದ್ದು. ಇದು ಕೇವಲ ಬಾಣಂತಿಯರಿಗೆ ಅಂತ ಅಲ್ಲ, ನಾವು ಕೂಡ ಮೈಕೈ ನೋವೆಲ್ಲ ಇದ್ದಾಗ ಮಾಡ್ಕೊಂಡು ಕುಡಿಬೋದು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದರೊಟ್ಟಿಗೆ ನಾನು ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.